ಮುಂದಿನ ದಿನಗಳಲ್ಲಿ ದರ್ಶನ್ ಪರ ಅಥವಾ ಈ ಒಂದು ಕೇಸ್ನ ಪರ ಇರುವಂತಹ ವಾದ ಮಾಡುವಂತಹ ವಕೀಲರಿಗೆ, ಅಡ್ವೊಕೇಟ್ಗೆ ಚಾಲೆಂಜ್ ಏನೇನು ಬರ್ಬೋದು ನೆಕ್ಸ್ಟ್ ಅನ್ನುವಂಥದ್ದು?
ಏನಿಲ್ಲ, ಮತ್ತೊಮ್ಮೆ ಜಾಮೀನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಂವಿಧಾನದಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆ. ಮುಂದೆನೂ ಎಷ್ಟು ಬೇಕಾದರೂ ಜಾಮೀನು ಅರ್ಜಿಗಳನ್ನು, ಆದರೆ ಬೇರೆ ಬೇರೆಯ ಒಂದು ಕಾರಣವನ್ನು ಕೊಡಬೇಕು. ಈಗಾಗಲೇ ಯಾವುದರಲ್ಲಿ ರದ್ದಾಗಿದೆಯೋ ಅದೇ ಕಾರಣವನ್ನು ಮತ್ತೆ ಕೊಟ್ಟು ಜಾಮೀನನ್ನು ಕೇಳಕ್ಕೆ ಬರೋದಿಲ್ಲ. ಬದಲಾದ ವಾತಾವರಣದಲ್ಲಿ, ಬದಲಾದ ಸಂದರ್ಭಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ಆ ಅರ್ಜಿಗಳಲ್ಲಿರುವ ಅಂಶಗಳನ್ನು ಸಾಬೀತುಪಡಿಸಿ ಮತ್ತೆ ಜಾಮೀನನ್ನು ಕೇಳ್ಬೋದು. ಇನ್ನೂ ಅವರಿಗಿರುವಂತಹ ಒಂದು ಚಾಲೆಂಜ್ ಅಂದರೆ, ಯಾರು ವಕೀಲರಿಗಿರುವಂಥ ಚಾಲೆಂಜ್ ಅಂದರೆ, ಅನೇಕ ಸಾಕ್ಷಿಗಳು ಇನ್ನು ಮುಂದೆ ಕೋರ್ಟಿಗೆ ಬರಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಸಾಕ್ಷಿ ಹೇಳ್ತಾರೆ. ಆ ಸಾಕ್ಷಿಗಳನ್ನು ಪಾಟಿ ಸವಾಲು ಮಾಡಿ, ಕ್ರಾಸ್ ಎಕ್ಸಾಮಿನೇಷನ್ ಮಾಡಿ ಸತ್ಯವನ್ನು ಹೊರಗೆ ತರಬೇಕಾಗತ್ತೆ. ಸತ್ಯವನ್ನು ಯಾವ ಸಾಕ್ಷಿ, ಎಲ್ಲರೂ ಸಾಕ್ಷಿಗಳು ಹೇಳಿದ್ದೆಲ್ಲ ಸತ್ಯ ಅನ್ನೋಕ್ಕಾಗಲ್ಲ. ಅದನ್ನು ಸತ್ಯವನ್ನು ಹೊರತೆಗೆದು ಅವರನ್ನು ಈಗೇನು ಆರೋಪಿಗಳಿದ್ದಾರೆ, ಸನ್ಮಾನ್ಯ ದರ್ಶನ್ ಅವರು ಸೇರಿದಂತೆ ಬೇರೆ ಎಲ್ಲ ಆರೋಪಿಗಳು, ಅವರು ನಿರಪರಾಧಿಗಳು ಅಂತ ಸಾಬೀತುಪಡಿಸುವಂತಹ ಒಂದು ದೊಡ್ಡ ಚಾಲೆಂಜು ವಕೀಲರ ಮೇಲೆ ಇದೆ.
ಎಸ್ ಸರ್, ಹಾಗಿದ್ರೆ ಈಗ ಷರತ್ತುಬದ್ಧ ಜಾಮೀನನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ಈಗ ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಬೇಲರ್ಜಿ ರದ್ದು ಮಾಡಿರುವಂಥದ್ದು. ಶಿಕ್ಷೆ ಪ್ರಮಾಣವನ್ನ ಹೇಗೆ ಅನಲೈಸ್ ಮಾಡ್ಬೋದು ಸರ್? ಇದು ಈಗಾಗಲೇ ಜೈಲಲ್ಲಿದ್ದಾರೆ, ಇದು ಅದು ಹೇಗೆ ಕಂಟಿನ್ಯೂ ಆಗುತ್ತಾ ಅಥವಾ ಶಿಕ್ಷೆ ಪ್ರಮಾಣವನ್ನ ಯಾವ ರೀತಿಯಾಗಿ ನಿಗದಿ ಮಾಡಬಹುದು ಅನ್ನುವಂಥದ್ದು?
ಅಲ್ಲ, ಇದರಲ್ಲಿ ನೋಡಿ 302 ಇದೆ ಮರಣ, ಅದೇ ಅತ್ಯಂತ ಗರಿಷ್ಠವಾದಂಥದ್ದು ಇರೋದು. ಉಳಿದಿದ್ದೆಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಅದರಲ್ಲಿ ಗರಿಷ್ಠವಾದ ಶಿಕ್ಷೆ ಅಂದರೆ ಒಂದು ಜೀವಾವಧಿ ಶಿಕ್ಷೆಯನ್ನು ಕೊಡುವಂಥದ್ದು ಅಥವಾ ಮರಣದಂಡನೆಯನ್ನು ಕೊಡೋದು, ಇದೇ ಗರಿಷ್ಠವಾದ ಒಂದು ಶಿಕ್ಷೆ ಅಂತ ನಾವು ಕರಿತೀವಿ. ಹಾಗಾಗಿ ಈಗಿನ ಸಾಕ್ಷಿಗಳು ಏನು ಹೇಳ್ತಾರೆ ಅದರ ಮೇಲೆ ನಿಂತಿದೆ. ಇಷ್ಟು ದಿವಸ ನಡೆದಿದ್ದಲ್ಲ, ಈಗ ನ್ಯಾಯಾಲಯದಲ್ಲಿ ಇನ್ನು ಮುಂದೆ ಏನು ನಡೆಯುತ್ತೆ ಅದು ಬಹಳ ಮುಖ್ಯ. ಅಲ್ಲಿ ಸಾಕ್ಷಿಗಳು ಹೇಳುವಂಥದ್ದು ಅದು ಅದರ ಆಧಾರದ ಮೇಲೆ ಶಿಕ್ಷೆಯ ಪ್ರಮಾಣ ತೀರ್ಮಾನ ಆಗುತ್ತೆ. ಅಥವಾ ತಪ್ಪಿತಸ್ಥರಲ್ಲ ಅಂತಲೂ ಆಗ್ಬೋದು, ಎರಡೂ ಆಗ್ಬೋದು. ತಪ್ಪಿತಸ್ಥರಾದರೆ ಶಿಕ್ಷೆ ಆಗುತ್ತೆ, ನಿರಪರಾಧಿಯೂ ಆಗ್ಬೋದು. ಅದು ಸಂಪೂರ್ಣವಾಗಿ ಈಗ ನ್ಯಾಯಾಲಯದ ಮೇಲೆ, ಸೆಷನ್ಸ್ ನ್ಯಾಯಾಲಯದಲ್ಲಿ ಏನು ನಡೆಯುತ್ತೆ ಇದು ವಿಚಾರಣೆ, ಆ ವಿಚಾರಣೆಯ ಫಲಿತಾಂಶದ ಮೇಲೆ ನಿಂತಿದೆ ಇದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.